Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ 6 ದಿನ ಆಗಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಸ್ಥಳಕ್ಕೆ ಭೇಟಿ ನೀಡಿದರು. ಅಂಕೋಲಾದ ಶಿರೂರು ದುರಂತ ಸ್ಥಳದಲ್ಲಿ ಪರಿಶೀಲನೆ ಮಾಡಿದ್ರು. ಸಿಎಂ ಭೇಟಿಯ ವೇಳೆಯೇ ಅಬ್ಬಿರಿಸಿ ಬೊಬ್ಬಿರಿದಂತಹ ವರುಣ, ಭಾರೀ ಮಳೆ ಬಂತು. ಆ ಸಂದರ್ಭದಲ್ಲಿ ಮಳೆ ನಡುವೆ ದುರಂತ ಸ್ಥಳದಲ್ಲಿ ಸಿಎಂ ಪರಿಶೀಲನೆ ಮಾಡಿದ್ರು. ಪಂಚೆ ತೊಟ್ಟು ಬಂದಿದ್ದಂತಹ ಸಿಎಂ ಭಾರಿ ಮಳೆ, ಕೆಸರು, ಹಾಗಾಗಿ ಪಂಚೆ ಎತ್ತಿ ಹಿಡಿದು ಕೆಸರಿನಲ್ಲೇ ಪರಿಶೀಲನೆ ನಡೆಸಿದ್ರು. ಕೊಡೆ ಹಿಡಿದು ಸ್ಥಳದಲ್ಲೆಲ್ಲ ಓಡಾಡಿ ಪರಿಶೀಲನೆ ಮಾಡಿದ್ರು. ಜೊತೆಗೆ ಅಲ್ಲಿದ್ದಂತಹ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯನವರಿಗೆ ರೇನ್ ಕೋಟ್ ಸಹ ನೀಡಿದ್ರು. ಇನ್ನು ಮಣ್ಣು ತೆಗೆಯುವಂತಹ ಕಾರ್ಯ ಹಾಗೂ ಮಣ್ಣಿನ ಅಡಿ ಸಿಲುಕೊಂಡಂತವರ ಮೃತದೇಹವನ್ನ ತೆಗೆಯುವಂತಹ ಕಾರ್ಯಾಚರಣೆ ಎಲ್ಲಿವರೆಗೂ ಬಂತು ಅನ್ನೋದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದರು. ಗುಡ್ಡ ಕುಸಿತ ದುರಂತ ಮತ್ತು ಕಾರ್ಯಾಚರಣೆ ಎರಡರ ಬಗ್ಗೆ ಅಧಿಕಾರಿಗಳು ಸಿದ್ದರಾಮಯ್ಯನವರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸ್ಥಳೀಯ ಅಧಿಕಾರಿಗಳು, ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮಂಕಾಳ್ ವೈದ್ಯ ಸೇರಿದಾಗೆ ಅನೇಕರು ಸಿದ್ದರಾಮಯ್ಯನವರ ಜೊತೆ ಇದ್ರು. ಅಂಕೋಲಾದ ಶಿರೂರು ದುರಂತದಲ್ಲಿ 10 ಜನ ಕಾಣೆಯಾಗಿದ್ದಾರೆ. ಈಗಾಗಲೇ 7 ಶವಗಳು ಸಿಕ್ಕಿವೆ. ಉಳಿದ ಮೂವರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಶಿರೂರು ದುರಂತ ಸ್ಥಳಕ್ಕೆ ಭೇಟಿ ಕೊಟ್ಟ ಬಳಿಕ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದರು. ಟೀ ಅಂಗಡಿ ಇಟ್ಟುಕೊಂಡಿದ್ದ ಕುಟುಂಬದವರು ಮೃತಪಟ್ಟಿದ್ದಾರೆ. ದುರಂತದ ಬಳಿಕ ಹಲವು ವಾಹನಗಳು ಕೂಡ ಕಾಣೆಯಾಗಿವೆ. ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ಸೇನೆ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ರೆಸ್ಕ್ಯೂ ಆಪರೇಷನ್ ತೀವ್ರಗೊಳಿಸಬೇಕು ಅಂತ ಸೂಚನೆ ನೀಡಿದ್ದೇನೆ ಅಂತ ಹೇಳಿದ್ರು.
ಕ್ಲಿಯರ್ ಮಾಡ್ತಕ್ಕಂಥದ್ದು rescue operation is going on. ಇವತ್ತು ರೆಸ್ಕ್ಯೂ ಆಪರೇಷನ್ಗೆ SDRFನಿಂದ 44 ಜನ ಮತ್ತು NDRFನಿಂದ 24 ಜನ ಮತ್ತು ಇವತ್ತು ಮಿಲ್ಟ್ರಿಯಿಂದಲೂ ಕೂಡ ಬಂದಿದ್ದಾರೆ.
NDRF ಇಂದ 24 ಜನ, 44 ಜನ.
44 ಜನ ಮಿಲ್ಟ್ರಿಯವರು ಕೂಡ ಬಂದಿದ್ದಾರೆ.
ಡೇ 1 ಇಂದ ನೇವಿನವರು ಅಸಿಸ್ಟ್ ಮಾಡಿ.
ಅವತ್ತಿನಿಂದ ಇವತ್ತಿನವರಿಗೆ ಆ ಕ್ಲಿಯರೆನ್ಸ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಸೊ 7 ಡೆಡ್ ಬಾಡೀಸು ಈಗಾಗಲೇ ರಿಕವರ್ ಆಗಿದ್ದಾವೆ. ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ ಗ್ಯಾಸ್ ವಾಹನ ಇದ್ದಂಥದ್ದು, ಇನ್ನೊಂದು ಗ್ಯಾಸ್ ಇದ್ದಂಥದ್ದು, ಇನ್ನೊಂದು ವೆಹಿಕಲ್ ಖಾಲಿ ಆದ ವೆಹಿಕಲ್.
ಗ್ಯಾಸ್ ಟ್ಯಾಂಕ್, ಇನ್ನೊಂದು ಭರ್ತಿ ಇರುವ ಗ್ಯಾಸ್ ಟ್ಯಾಂಕ್, ಇನ್ನೊಂದು
ಈ ಥರ 3 ವಾಹನಗಳಿದ್ದಾವೆ. ಅಲ್ಲಿ ಟೀ ಅಂಗಡಿ ಇತ್ತು, ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿನಲ್ಲಿ 5 ಜನ ಪಾಪ ಅಲ್ಲಿ ಕೆಲಸ, ಒಂದೇ ಕುಟುಂಬದವರು 5 ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು, ಟೀ ಅಂಗಡಿ ಇಟ್ಕೊಂಡು.
ಅಲ್ಲೇ ವಾಸ.
ಅವ್ರ ಮೇಲೂ ಕೂಡ ಆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಎಲ್ಲ ಕುಸಿದು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸೊ ಒಟ್ಟು ಅವರಲ್ದೇನೆ 5 ಜನ ಅಲ್ದೇನೆ ಇನ್ನೂ 5 ಜನ, 5ರಲ್ಲಿ 2 ಬಾಡಿ ರಿಕವರ್ ಆಗಿದ್ದಾವೆ, ಇನ್ನೂ 3 ಜನ ನಡೀತಾ ಇದೆ. ನಾನು ಜಿಲ್ಲಾ ಆಡಳಿತದವರಿಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳಿದ್ದೀನಿ ಸ್ಪಷ್ಟವಾಗಿ, ಮತ್ತು ಜಿಲ್ಲಾ ಮಂತ್ರಿಗೆ ಸತೀಶ್ ಸೈಲ್, ನಿಮ್ಮ ಈ ಭಾಗದ ಶಾಸಕರು, ಅವರೆಲ್ರಿಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾವು ಆಪರೇಷನನ್ನು ತ್ವರಿತವಾಗಿ ಮಾಡಬೇಕು, ಯಾಕಂದರೆ ಮಳೆ ಬೇರೆ ಇದೆ.
ಇನ್ನು ಪ್ರವಾಹ ಪೀಡಿತ ಉತ್ತರ ಕನ್ನಡದಲ್ಲಿ ಸಿದ್ದರಾಮಯ್ಯ ರೌಂಡ್ಸ್ ಹೊಡೆದ್ರು. ಜಿಲ್ಲೆಯ ಅಧಿಕಾರಿಗಳ ಜೊತೆ ಫ್ಲಡ್ ಮೀಟಿಂಗ್ ಮಾಡಿದ್ರು. ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಫುಲ್ ಕ್ಲಾಸ್ ತೆಗೆದುಕೊಂಡ್ರು ಸಿದ್ದರಾಮಯ್ಯ. ಜಿಲ್ಲೆಯ ಅಧಿಕಾರಿಗಳ ಜೊತೆ ಫ್ಲಡ್ ಮೀಟಿಂಗ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದ ಕುರಿತು ಫುಲ್ ಕ್ಲಾಸ್ ತೆಗೆದುಕೊಂಡ್ರು. IRB ಅಧಿಕಾರಿಗಳಿಗೆ ವಾರ್ನ್ ಮಾಡಿದ್ರು. ಹೈವೇ ಕಾಮಗಾರಿ ಪೂರ್ಣಗೊಳಿಸದೆ ಟೋಲ್ ಸಂಗ್ರಹ ಸರಿ ಇಲ್ಲ, ಸರಿಯಾದ ಕ್ರಮ ಅಲ್ಲ. 2016ಕ್ಕೆ ಮುಗಿಯಬೇಕಾಗಿದ್ದಂತಹ ಕಾಮಗಾರಿ ಈಗ 2024 ಇಲ್ಲಿಯವರೆಗೂ ಕೂಡ ಮುಗಿದಿಲ್ಲ. ಈ ಕಾಮಗಾರಿಯ ಬಗ್ಗೆ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದೀರಿ, ನೀವು ಹೇಳಿದ ಹಾಗೆ ಕೇಳೋದಿಕ್ಕೆ ನಾವಿಲ್ಲಿ ಕುಳಿತಿಲ್ಲ ಅಂತ ಎಚ್ಚರಿಕೆ ನೀಡಿದ್ರು.
ಎರಡು ಗ್ರಾಮಗಳು ಈ ರೀತಿ ಅಲ್ಲಿ ಆಗ್ತಾ ಇದೆ.
ಕೊಡ್ತಾರೆ, ನೀವು ಅದಕ್ಕೆ ತಯಾರಾಗಬೇಕಲ್ಲ, ಅದಕ್ಕೆ ಅವಕಾಶ ಇದೆ.
ಸರಿ ಸರ್. ಅದು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೋಗಿ ಅಪ್ರೂವಲ್ ಆಗಿ ಬರಬೇಕಾಗುತ್ತೆ ಸರ್.
ಇಲ್ಲ, ಕೊಡ್ಬೋದು, compensate.
Government of ಇಂಡಿಯಾಗೆ ಹೋಗಲೇಬೇಕಾಗುತ್ತೆ ಸರ್.
ಇಲ್ಲ, ಮೂವ್ ಮಾಡಿ ಆಯ್ತು. ತಹಶೀಲ್ದಾರರು ಇರ್ತಾರೆ, ಅವ್ರ ಹತ್ರ ನೀವೆಲ್ಲ
There is a provision, Deshpande.
ಏನ್ ಹೇಳ್ತಾ ಇದ್ದಾರೆ, ರೈತರು ಈಗ ಶಿಫ್ಟ್ ಆಗ್ಲಿಕ್ಕೆ ತಯಾರಿದ್ದಾರೆ. ಅವರು ಕೇಳ್ತಾ ಇರೋ ಜಾಗ ಫಾರೆಸ್ಟ್ ಅಲ್ಲಿ ಇದೆ. ಸೊ ಫಾರೆಸ್ಟ್ನವರು ರೈತರಿಗೆ ಜಾಗ ಬಿಟ್ಕೊಟ್ರೆ ರೆವಿನ್ಯೂನಿಂದ ಆ ಜಾಗವನ್ನ ತಹಶೀಲ್ದಾರ್ಗೆ ಹೇಳಿ ನಿಮ್ಗೆ ಏನು ರೇಷಿಯೋ ಪ್ರಕಾರ ಜಾಗ ಕೊಡ್ಬೇಕು, ಅದಕ್ಕೆ ಬದಲಿ ಜಾಗ ಅದನ್ನ ಕೊಡ್ಲಿಕ್ಕೆ ನಾವು ಕೊಡ್ತೇವೆ. ರೆವಿನ್ಯೂ ಇಂದ ಫಾರೆಸ್ಟ್ಗೆ ನಿಮ್ಗೆ ಕಾಂಪನ್ಸೇಟರಿ ಲ್ಯಾಂಡ್ ಅನ್ನ ಕೊಡ್ತೇವೆ ಆಸ್ ಪರ್ the norms. ಈ ಜಾಗ ಬಿಟ್ಕೊಡ್ಲಿಕ್ಕೆ ನೀವು ಮಾಡಿದ್ರೆ ಅವರು ಶಾಸಕರು ಹೇಳಿದ್ದು ಸಮಸ್ಯೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಎರಡು ಗ್ರಾಮಗಳು ಈ ರೀತಿ ಅಲ್ಲಿ ಆಗ್ತಾ ಇದೆ.
ನೀವು ಅದಕ್ಕೆ ತಯಾರಾಗಬೇಕಲ್ಲ, ಅದಕ್ಕೆ ಅವಕಾಶ ಇದೆ.
ಸರಿ ಸರ್. ಅದು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೋಗಿ ಅಪ್ರೂವಲ್ ಆಗಿ ಬರಬೇಕಾಗುತ್ತೆ ಸರ್.
ಇಲ್ಲ, ಕೊಡ್ಬೋದು, ಕಂಪನ್ಸೇಟ್.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಹ ನಿರ್ವಹಣೆಗೆ ಸಿಎಂ ಸಿದ್ದರಾಮಯ್ಯ ಇವತ್ತು ತಾಕೀತು ಮಾಡಿದ್ರು. ಜಿಲ್ಲೆಯಲ್ಲಿ ಮತ್ತಷ್ಟು ಮಳೆಯಾಗುವ ಸಾಧ್ಯತೆಗಳಿವೆ, ಯಾವುದೇ ಅಪಾಯಗಳಾಗಬಾರದು, ಆ ರೀತಿ ಎಚ್ಚರಿಕೆ ವಹಿಸಿ ಜಿಲ್ಲಾಡಳಿತ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳಲೇಬೇಕು. ಗ್ರಾಮಗಳಲ್ಲಿ ಗ್ರಾಮ ಮಟ್ಟದ ಟಾಸ್ಕ್ ಫೋರ್ಸ್ ಅನ್ನ ರಚಿಸಿ ಟಾಸ್ಕ್ ಫೋರ್ಸ್ನಿಂದ ಅಲ್ಲಿನ ಪರಿಸ್ಥಿತಿಯ ಮಾಹಿತಿಯನ್ನ ಪಡೆದುಕೊಳ್ಳಿ. ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸಬೇಕು. ಎಲ್ಲಿಂದಾದರೂ ಕಂಪ್ಲೇಂಟ್ ಇದ್ರೆ ಆ ತಕ್ಷಣವೇ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಬೇಕು, ಸಮಸ್ಯೆಯನ್ನ ಸಾಲ್ವ್ ಮಾಡಬೇಕು, ಜನರಿಗೆ ವಿಶ್ವಾಸ ಮೂಡಿಸಬೇಕು, ಆ ರೀತಿ ಕೆಲಸ ನಿರ್ವಹಿಸಬೇಕು. ಜಿಲ್ಲೆಯ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ತಾಕೀತು ಮಾಡಿದಂತಹ ಪರಿದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.